ಸುಮೋಟೋ ಕೇಸ್ ಯಾಕೆ ದಾಖಲಾಗ್ತಿಲ್ಲ, ಅಪಪ್ರಚಾರ ಮಾಡೋರ್ ಬಾಯಿಗೆ ಯಾಕೆ ಬ್ರೇಕ್ ಬೀಳ್ತಿಲ್ಲ ಅನ್ನೋ ಹಂತಕ್ಕಿತ್ತು ಚರ್ಚೆ. ನಾರಾಯಣ ಸ್ವಾಮಿ ಅವ್ರು ಕ್ವಿಕ್ ಆಗಿ ನಿಮ್ಮ ಉತ್ತರವನ್ನು ಕಂಪ್ಲೀಟ್ ಮಾಡ್ಲಿ, ಅದಾದ್ಮೇಲೆ ದಿನೇಶ್ ಗಣಿಗ ಅವ್ರನ್ನ ನಾನು ಪ್ರಶ್ನೆ ಮಾಡ್ತೀನಿ.
ಮೇಡಮ್, ನಾನು ಖಂಡಿತವಾಗಿಯೂ ಈ ಒಂದು ವಿಚಾರದಲ್ಲಿ ಬಹಳ ಅವಾಗಲೇ ಪ್ರಾರಂಭದಲ್ಲೇ ನಾನು ಹೇಳಿದೆ, ಒಂದು ಸುವಮೋಟೋ ಕಂಪ್ಲೇಂಟ್ಗಳಾಗಬೇಕು. ಅದೇನ್ ಹೇಳ್ತಾರೆ, ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಊರ್ ಬಾಗ್ಲ ಹಾಕಿದ್ರು ನಂಗೆ ಆಗ್ಬಾರ್ದು, ಅಡಿಕೆಯಲ್ಲಿ ಹೋದ ಮಾನ ಆನೆ ಕೊಟ್ಟರು ಬರೋಲ್ಲ ಅಂತ ಗಾದೆ ನಮ್ಮಲ್ಲಿದೆ. ನಾನು ಹೇಳೋದು ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆ ತಮಗೆ ಗೊತ್ತಿಲ್ದಿರತಕ್ಕೇನಿಲ್ಲ. ಈ ರಾಜ್ಯದಲ್ಲ, ಈ ದೇಶದಲ್ಲೇ ಎಲ್ಲೋ ಒಂದು ಕಡೆ ದೇವಸ್ಥಾನಗಳಲ್ಲಿ ಪ್ರಸಾದದ ಮೂಲಕ ಜನ ಬಂದಂತವ್ರಿಗೆ ಊಟ ಹಾಕಬಹುದು ಅಂತ ತೋರಿಸ್ಕೊಟ್ಟಿದ್ದು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರು. ಬಡವ್ರಿಗೆ ಹೊರಗಡೆ ಪ್ರಪಂಚದಲ್ಲಿ ಮದುವೆ ಮಾಡಕ್ ಆಗದಿದ್ದಾಗ ಸಾಮೂಹಿಕ ವಿವಾಹನ ಮಾಡಿಸ್ಕೊಡ್ಬೋದು ಅಂತ ತೋರಿಸ್ಕೊಟ್ಟಂತವ್ರು ವೀರೇಂದ್ರ ಹೆಗ್ಡೆ ಅವರು.
ಸರಿ.
ಮಹಿಳೆಯರ ಸಬಲೀಕರಣಕ್ಕೋಸ್ಕರ, ಮಹಿಳೆಯರಿಗೋಸ್ಕರ ಸ್ಕಿಲ್ ಪ್ರೋಗ್ರಾಮ್ಸ್ಗಳು, ಮಹಿಳೆಯರಿಗೆ ಟ್ರೈನಿಂಗ್ಗಳು ಕೊಟ್ಕೊಂಡು, ಮಹಿಳೆಯರಿಗೆ ಕಷ್ಟ ಅಂದ್ರೆ ಗಂಡ ನೋಡ್ಕೊಳ್ಳಲ್ಲ ಅಂತ ಟೈಮಲ್ಲಿ ಅವ್ರು ಸಹಕಾರ ಕೊಡಬೇಕು ಅಂತ ಮಾಡಿದಂತವ್ರು ವೀರೇಂದ್ರ ಹೆಗ್ಡೆ ಅವರು.
ಸರಿ.
ಕೆರೆಗಳು ಜೀರ್ಣೋದ್ಧಾರ, ದೇವಸ್ಥಾನಗಳು, not only Dharmasthala, ಸಾವಿರಾರು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಹಣ ಕೊಟ್ಟವರು ವೀರೇಂದ್ರ ಹೆಗ್ಡೆ ಅವರು.
ಸರಿ ಸರಿ ಸರಿ.
ಅಲ್ಲಲ್ಲ, ಒಂದ್ 5 ಪಾಯಿಂಟ್ ಹೇಳ್ತೀನಿ ನಾನು. ಅದು ಅಲ್ಲದೆ ಅಲ್ಲಲ್ಲ, ಗೊತ್ತಿಲ್ಲ, ಎಷ್ಟೋ ಜನ ಗೊತ್ತಿಲ್ಲ, ಕೆರೆಗಳು ಎಷ್ಟೋ ಕೆರೆಗಳ ಜೀರ್ಣೋದ್ಧಾರ ಮಾಡಿದವರು ವೀರೇಂದ್ರ ಹೆಗ್ಡೆ ಅವರು.
ಇಲ್ಲ, ಇದೆಲ್ಲ ಜನ ಗೊತ್ತಿರೋದೆ ಸರ್, ಜನ ಗೊತ್ತಿರೋದೆ. ಹಾ, ಆಯ್ತು ಆಯ್ತು.
ಎಷ್ಟೋ ಒಂದು ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟಂಗೆ ಸಮಾಜಕ್ಕೆ ಔಷಧಿ ನೋಡಿ, ಧರ್ಮಸ್ಥಳ ಅಲ್ಲಲ್ಲ, dharmasthala 4 ಆಧಾರದ ಮೇಲೆ ಧರ್ಮಸ್ಥಳ ಆಗಿದೆ.
ನೂರಕ್ಕಿಂತ ಮೇಲೆ.
ಒಂದು ಅನ್ನದಾನ, ಅಭಯದಾನ, ಔಷಧಿ ದಾನ, ವಿದ್ಯಾದಾನ ಅಂತ 4 ದಾನಗಳ ಮೇಲೆ ಆಗಿರ್ತಕ್ಕಂಥದ್ದು.
ಆಯ್ತು ಆಯ್ತು.
ಇಂಥ ಒಂದು ಕ್ಷೇತ್ರದ ಮೇಲೆ ಕಳಂಕ
ಸರಿ
ಅವ್ರ ಬಗ್ಗೆ
ಅಲ್ಲಲ್ಲ
ಸರಿ.
ಯಾರು ತಲೆ
ಅಲ್ಲಲ್ಲ
ದಿನೇಶ್ ಅವರು
ಕೆಡಿಸ್ಕೊಂಡಿಲ್ಲ ಸರ್.
ಇಲ್ಲ ಇಲ್ಲ ಇಲ್ಲೊಂದು ದಿನೇಶ್ ಅವ್ರ ಬಗ್ಗೆ
ನನ್ಗೆ ಅರ್ಥ ಆಯ್ತು ಸರ್.
ಮೇಡಮ್ ನೋಡಿ, ಅವ್ರು ಯಾರೇ ಕೂಡ ಅಪಪ್ರಚಾರ
ಹೇಳ್ತೀನಿ. Last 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 madam,
sir, ನಿಮ್
ಮಾಡಿದ್ರು, ಯಾರ ಬಗ್ಗೆ ಅಪಪ್ರಚಾರ ಮಾಡಿದ್ರು
ಅಲ್ಲಲ್ಲ
ವಾಯ್ಸ್ ಸರಿ ಕೇಳಿಸ್ತಿಲ್ಲ.
ಕೂಡ ತಪ್ಪೆ.
ಲಾಸ್ಟ್ ಮೇಡಮ್, ಲಾಸ್ಟ್ ಲಾಸ್ಟ್ ಒಂದು ಪಾಯಿಂಟ್.
ದಿನೇಶ್ ಅವರೇ, ಕ್ವಿಕ್ ಆಗಿ.
ಅಲ್ಲಲ್ಲ,
ದಿನೇಶ್
ಯಾರೇ ಯಾರ ಬಗ್ಗೆ ಅಪಪ್ರಚಾರ
ನಾನು
ಅವರೇ, ಒಂದೇ ಗಳಿಗೆ ನಿಮ್
ಮಾಡಿದ್ರು ಕೂಡ ತಪ್ಪೆ.
ಅಲ್ಲಲ್ಲ, ಒಂದ್ ನಿಮಿಷ ದಿನೇಶ್ ಅವ್ರ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ.
ವಾಯ್ಸ್ ಸರಿಯಾಗಿ ತಲುಪ್ತಾ ಇಲ್ಲ. ಒಂದೇ ನಿಮಿಷ ಸರಿ ಮಾಡಿ, ಕ್ವಿಕ್ ಆಗಿ ಕ್ವಿಕ್ ಆಗಿ.
ದಿನೇಶ್ ಅವ್ರ ಹತ್ರ ನಿನ್ನೆ ಕೂಡ ನಾನು ಮಾತಾಡಿದ್ದೆ.
ಹಲೋ
ಇದೇ ದಿನೇಶ್ ಅವ್ರ ಬಗ್ಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ದಿನೇಶ್ ಕುಟುಂಬದವರೇನೆ ಇದೇ ಧರ್ಮ ಅಲ್ಲಲ್ಲ, ಇದೇ ಧರ್ಮ ಅಲ್ಲಲ್ಲ, ಇದೇ ಧರ್ಮಸ್ಥಳದಲ್ಲಿ ಸಾಲ ತಗೊಂಡ್ರು, ಇದೇ ಸಾಲ ತಗೊಂಡ್ರು, ಕಷ್ಟ ಇದ್ದಾಗ ದುಡ್ಡು ತಗೊಂಡ್ರು, ಕಷ್ಟ ಇದ್ದಾಗ ದುಡ್ಡು ತಗೊಂಡ್ರು.
ಸರಿ, ಇಲ್ಲಿ ವೈಯಕ್ತಿಕವಾಗಿ ಯಾವ್ದು ಬೇಡ ಸರ್, ವೈಯಕ್ತಿಕವಾಗಿ ಯಾವ್ದು no no no, I will not allow this. ನಾವಿಲ್ಲಿ ಪ್ಯಾನಲಿಸ್ಟ್ ಗಳ ಬೇಡ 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 ಬೇಡ, I am not allowing this, I am not allowing this.
ಇವತ್ತು 5 ಕೋಟಿ
Dinesh ಅವ್ರು ಬೇಡ ಬೇಡ ಸರ್. ಸರ್, ಇಷ್ಟೊತ್ತು ನೀವು ಹೇಳಿದಕ್ಕೆ ನಾನು ಗೌರವ ಕೊಟ್ಟಿದ್ದೀನಿ, ವೈಯಕ್ತಿಕ
ಮೇಡಮ್ ನೋಡಿ, ಈ
ಅಪಪ್ರಚಾರಕ್ಕೆ ಇಷ್ಟೊಂದು ಮಾತಾಡ್ತಿದ್ದೀರಾ?
ಬೇಡ. ದಿನೇಶ್ ಅವ್ರು ಮಾತ್ರ. ದಿನೇಶ್ ಅವರೇ ಪ್ರಶ್ನೆ ಕೇಳಿಸ್ಕೊಳ್ಳಿ, ದಿನೇಶ್ ಅವರೇ ಪ್ರಶ್ನೆ ಕೇಳಿಸ್ಕೊಳ್ಳಿ, ದಿನೇಶ್ ಅವರೇ
ಕಷ್ಟಕ್ಕೆ
ಸಂದರ್ಭದಲ್ಲಿ ಯಾರು ಯಾರ ಬಗ್ಗೆ
ಪ್ರಶ್ನೆ ಕೇಳಿಸ್ಕೊಳ್ಳಿ,
ಧರ್ಮಸ್ಥಳ ಬೇಕಾ?
ಅಪಪ್ರಚಾರ ಮಾಡಿದ್ರು ಕೂಡ, ಯಾರು ಯಾರ ಬಗ್ಗೆ ಅಪಪ್ರಚಾರ ಮಾಡಿದ್ರು ಕೂಡ ಅದು ತಪ್ಪೆ.
ದಿನೇಶ್ ಅವರೇ ಪ್ರಶ್ನೆ ಕೇಳಿಸ್ಕೊಳ್ಳಿ,
ಅದು ಪೊಲೀಸ್ ಇಲಾಖೆ.
ದಿನೇಶ್ ಅವರೇ ಪ್ರಶ್ನೆ ಕೇಳಿಸ್ಕೊಳ್ಳಿ. ನೀವು ಪ್ರಶ್ನೆ ಕೇಳಿಸ್ಕೊಳ್ಳೋ ತನಕ ನಿಮ್ ವಾಯ್ಸ್ ಆನ್ ಏರ್ ಹೋಗೋದಿಲ್ಲ.
ಅವ್ರು ಯಾವ್ದು ಕೇಳಿಸ್ಲಿಕ್ಕೂ ಬಂದಿಲ್ಲ, ಜಗಳ
ಹೇಳಿ ಮೇಡಮ್,
ಪ್ರಶ್ನೆ ಕೇಳಿಸ್ಕೊಳ್ಳಿ ದಿನೇಶ್ ಅವರೇ.
ಮಾಡ್ಲಿಕ್ಕೆ ಇದೆಲ್ಲ ಮಾಡಿ ಇಂಥ ಅಪಪ್ರಚಾರ ಮಾಡ್ಲಿಕ್ಕೆ
ಆ
ಹೇಳಿ
ಬಂದಿರೋದು ಅವರೆಲ್ಲ.
ಸಾಧ್ಯ ಆದ್ರೆ ಆ ದೃಶ್ಯಗಳನ್ನ ಸ್ಕ್ರೀನ್ ಮೇಲೆ ತನ್ನಿ. ಇವತ್ ಏನ್ ಮಾಡಿದ್ದಾರೆ ಕೆಲ ಭಕ್ತರು, ಗುಂಡಿ ಆಗಿತ್ತಿದಾರಪ್ಪ, ಅಗದ ಕಡೆಯಲ್ಲೆಲ್ಲ ಬರೀ ಮಣ್ಣು ಸಿಕ್ತಿದೆ, ಹಿಂಗೆ ಕ್ಷೇತ್ರ ಹಾಳು ಮಾಡೋದ್ ಯಾಕೆ, ಮೂಳೆ ಅಂತೂ ಸಿಗಲ್ಲ, ಅಟ್ಲೀಸ್ಟ್ ತೆಂಗಿನ ಸಸಿ ಹಾಕೋಣ, ಮರನಾರೋ ಬೆಳಿಲಿ ಅಂದ್ರೆ ಜನ ಎಷ್ಟು ಬೇಸರಕ್ಕೆ ಬಂದಿದ್ದಾರೆ ಅಂತ ಹೇಳಿ.
ಹೌದು
ನಾನ್ ಮತ್ತೆ ಹೇಳ್ತಿದ್ದೀನಿ ಸರ್, ತನಿಖೆ ಪ್ರಶ್ನೆ ಮಾಡ್ತಿಲ್ಲ, ಬಟ್ ಇದಕ್ಕೆ ಒಂದು ಫಲ ಅಂತ ಸಿಗಬೇಕಲ್ಲ, ಫಲ ಅಂತ ಸಿಗಬೇಕಲ್ಲ, ಸಿಗದೆ ಹೋದ್ರೆ ನಂಬಿಕೆ ಹೋಗುತ್ತೆ.
ಮೇಡಮ್, ನೀವ್ ಹೇಳ್ತಿರೋ ನೀವ್ ಹೇಳ್ತಿರೋ ವಿಷಯ ಸತ್ಯ ಇದೆ.
ಹಾ
ಅಲ್ಲಿ ತನಿಖೆ ಆಗ್ತಾ ಇದೆ, ಅಲ್ಲಿ ಒಂದು ಗುಂಡಿ ಅಗಿತಿದ್ದಾರೆ, ಏನ್ ಸಿಕ್ಕಿದೆಯೋ ಏನ್ ಸಿಕ್ಕಿಲ್ಲ ಅನ್ನೋದು SIT ಅವರು ತನಿಖೆ ಮಾಡಿ ವಿವರಣೆ ಕೊಡ್ಬೇಕಾಗಿದೆ. ಒಂದು, ನೀವು ಆವಾಗಲೇ ಹೇಳಿದ್ರಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ, ಅವರಿಗೆ ಮಾನಕ್ಕೆ ಹಾನಿ ಆಗಿದೆ, ಬೇರೆ ಬೇರೆ ರೀತಿಯಲ್ಲಿ ಅವಮಾನ ಆಗಿದೆ, ಆ ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ ಅಂತ.
ಹ್ಮ್ ಹಾ
ಅದೇ ರೀತಿ ಎಲ್ಲಿ ನೋಡಿ ಸ್ವಾಮೀಜಿಗಳು ಕೂತಿದ್ದಾರೆ, ಅದೇ ರೀತಿ ಹೋರಾಟಗಾರರ ಮೇಲೂ ಕೂಡ ಎಷ್ಟೋ ಜನರ ಮೇಲೆ ಮಾನಹಾನಿಕರವಾದಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಾನಹಾನಿ ಆಗುವಂತ ಕೆಲವೊಂದು ವಿಚಾರಗಳನ್ನು ಹೇಳಿದ್ದಾರೆ, ಅವರಿಗೂ ಕೂಡ ಮಾನಹಾನಿ ಆಗುದಿಲ್ವಾ? ಎಲ್ಲರಿಗೂ ಕೂಡ ಆಗ್ತಾ ಇದೆ.
ಹಾ
ಇಲ್ಲಿ ಎಲ್ಲ ರೀತಿಯಲ್ಲೂ ಎಲ್ಲರಿಗೂ ಕೂಡ ಮಾನಹಾನಿ ಆಗುವಂತ ಹೇಳಿಕೆಯನ್ನು ಎಲ್ಲರೂ ಕೊಡ್ತಿದ್ದಾರೆ. ಅದಕ್ಕೆ ಪೊಲೀಸ್ ಇಲಾಖೆ ಸುಮೋಟೋ ಕಾನೂನಲ್ಲಿ ಅದು ಏನ್ ಮಾಡ್ಬೇಕು ಮಾಡ್ಲಿ, ಅದ್ರ ಬಗ್ಗೆ ಏನು ಯಾರು ಆಕ್ಷೇಪ ಎತ್ತಿಲ್ಲ.
ಹಾ
ಇಲ್ಲಿ ಈಗ ಕಾನೂನಿನ ಪ್ರಕಾರ ಏನು ನಡೀತಾ ಇದೆ ಅದು ನಡೀಲಿ ಅಲ್ಲ, ಯಾಕೆ ಈಗ್ಲೇ ನಿಮ್ಗೆ ಇದೆಯೋ ಇಲ್ಲೋ ಯಾಕೆ ಚೌಕ?
ಅರೆ ದಿನೇಶ್ ಅವರೇ, ಮತ್ತದೇ ಕೇಳ್ತಾ ಇದ್ದೀನಿ, ಇಲ್ಲಿ ತನಿಖೆ ಬಗ್ಗೆ ಯಾರು ಆಕ್ಷೇಪ ವ್ಯಕ್ತಪಡಿಸ್ತಲೇ ಇಲ್ಲ.
ಒಂದೆರಡಲ್ಲ, 16.
ತನಿಖೆ ಬಗ್ಗೆ ಯಾರ್ದು ಆಕ್ಷೇಪ ಇಲ್ಲ, ಆಕ್ಷೇಪ ಇರೋದು ಅಪಪ್ರಚಾರ.
ಈಗ ನೀವು ಹೇಳ್ತಿದ್ದೀರಲ್ಲ ಅಪಪ್ರಚಾರ
16ರಲ್ಲಿ ಏನು ಗುಡ್ಡೆ ಆಗುದು ಇಲ್ಲಿ ಹಿಡಿದ್ರ ನೀವು?
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ ಅಪಪ್ರಚಾರ? ಅಲ್ಲಿ ಧರ್ಮಸ್ಥಳ ವಿಷಯಗಳನ್ನು ಮಾತಾಡ್ತಿದ್ದಾರೆ ಬಿಟ್ಟರೆ ಯಾರು ಕೂಡ
ಯಾರು ಮಾಡಿದಾರೆ?
ಅಲ್ವಾ ಬುಲ್ಡೋಸರ್ ಯಾಕೆ?
ಅಪಪ್ರಚಾರ ಮಾಡ್ತಿಲ್ಲ.
ಇರಿ ಇರಿ, ರಾಜಶೇಖರಾನಂದ ಸ್ವಾಮೀಜಿಗಳು ಹೇಳ್ತಾರೆ ನಿಮ್ಮ ಪ್ರಶ್ನೆಗೆ ಉತ್ತರ. ಸ್ವಾಮೀಜಿ, ದಿನೇಶ್ ಅವ್ರು ಕೇಳ್ತಿದ್ದಾರೆ ಅಪಪ್ರಚಾರ ಯಾರು ಮಾಡಿಲ್ವಂತೆ.
ಈಗ ಪ್ರಶ್ನೆ ಇರೋದು ಸ್ಮಿತಾ ಮೇಡಮ್, ಪ್ರಶ್ನೆ ಇರೋದು ಎಲ್ಲಿ ಅಂತಂದ್ರೆ ಅಪಪ್ರಚಾರ ಎಲ್ಲಿ ಹೇಳ್ತಾ ಇದ್ದೇವೆ ಅಂತಂದ್ರೆ SIT ಅವರು ತನಿಖೆ ಮಾಡ್ತಾ ಇದ್ದಾರೆ.
ಹಾ
ಶಾಸ್ತ್ರೀಯ ವಾಹಿನಿಗಳು ಸುದ್ದಿಯನ್ನ ಬಹಳ ಸತ್ಯವಾಗಿ ಬಿತ್ತರಿಸ್ತಾ ಇರುವ ಮಧ್ಯದಲ್ಲಿ ಯೂಟ್ಯೂಬರ್ಗಳು ಬಂದು 10 ಸಿಕ್ಕಿತು, 20 ಸಿಕ್ಕಿತು, 40 ಸಿಕ್ಕಿತು ಅಂತ ಯಾಕೆ ಹೇಳಬೇಕು? ಇದು ಒಂದು.
ನೋಡಿ, ರಾಷ್ಟ್ರೀಯ ರಾಜ್ಯ ಮಾಧ್ಯಮ ತಪ್ಪುಗಳು ಕೊಟ್ಟಿದೆ ಸ್ವಾಮೀಜಿ.
ಎರಡನೇದು ಕೇಳ್ಕೊಳ್ರಿ, ಸ್ವಲ್ಪ ಸ್ವಲ್ಪ ಕೇಳ್ಕೊಳ್ರಿ ದಿನೇಶ್, ಕೇಳಿ ನಿಮ್ಮದನ್ನು ಕೇಳಿದ್ದೇವೆ ಇಷ್ಟೊತ್ತು.
ರಾಜ್ಯ ಮಾಧ್ಯಮ ಯಾಕೆ ಯೂಟ್ಯೂಬರ್ ಮೇಲೆ ಹಾಕಿ, ಯಾಕೆ ಯೂಟ್ಯೂಬರ್ ಮೇಲೆ ಅಷ್ಟು ನಿಮ್ಗೆ ಸಿಟ್ಟು?
ಪ್ರಶ್ನೆ ಇರೋದು ಎಲ್ಲಿ ಗೊತ್ತಾ? ಒಬ್ಬ ಹೂತಿರೋದು ಅನಾಮಿಕ, ಒಬ್ಬ ಹೂತಿರೋದು ಗುಡ್ಡ ಇದಕ್ಕೆ ಕೊಕ್ಲೇನ್ ಯಾಕ್ರಿ?
ಇಡೀ ಯೂಟ್ಯೂಬರ್ ಅಲ್ಲಿ ಸಂಬಂಧಪಟ್ಟ ಚಿತ್ರಣವನ್ನು ತೋರಿಸಿದ್ದು ಯೂಟ್ಯೂಬರ್ ಮೇಲೆ ಯಾಕೆ ನಿಮ್ಗೆ ಅಷ್ಟು ಸಿಟ್ಟು?
ಕೊಕ್ಲೇನಲ್ಲಿ ಯಾಕೆ ಹೋಗು ಅಗಿಯೋದು? ಒಬ್ಬ ಊದಿರೋದು ಗಟ್ಟಿ ಹುಟ್ಟಿದ್ದಾನಲ್ಲ, ಅವನಲ್ಲೇ ಅಗಿಸಿ, ಅವನಲ್ಲೇ ಅಗಿಸಿ, ಅವನಲ್ಲೇ ಅಗಿಸಿರಿ ನೀವು,
ಯೂಟ್ಯೂಬರ್ ಮಾತ್ರ ಮಾಡಿರುವಂತದ್ದು, ರಾಷ್ಟ್ರೀಯ ಮಾಧ್ಯಮದವರು ಇಲ್ಲಿಂದ ಏನ್ ವಿಚಾರ ಮಾಡಿದ್ದಾರೆ?
ಆಯ್ತು
ಏನ್ ವಿಚಾರ ಮಾಡಿದ್ದಾರೆ ರಾಷ್ಟ್ರ
ಅವನಲ್ಲೇ ಅಗಿಸಿ, ಗುಂಡಿ
ಆಯ್ತು ಆಯ್ತು ಆಯ್ತು, ನಾನು
ಮಾಧ್ಯಮದವರು, ರಾಷ್ಟ್ರೀಯ ಮಾಧ್ಯಮದವರು ಏನು
ತೆಗಿಸಿ, ತೆಗಿಸಿ ಗುಂಡಿ.
ವೀರಬಸವ ಸ್ವಾಮೀಜಿ ಅವ್ರ ಹತ್ರ ಪ್ರತಿಕ್ರಿಯೆ ಕೇಳ್ತೀನಿ. ಆಯ್ತು ದಿನೇಶ್ ಅವರೇ, ನೀವು ಮಾತಾಡಿದ್ರಿ ದಿನೇಶ್ ಅವರೇ ಮಾತಾಡಿದ್ರಿ.
ಏನ್ ಮಾಡಿದ್ದಾರೆ? ವಿಚಾರ ಮಾಡಿದ್ದಾರೆ, ಅವ್ರು ಮಾಡಿಲ್ಲಲ್ಲ.
ನಾನು ವೀರಬಸವ ಸ್ವಾಮೀಜಿ ಅವ್ರ ಹತ್ರ ಪ್ರಶ್ನೆ ಕೇಳ್ತೀನಿ.
ನೋಡಿ ಮೇಡಮ್, ನೋಡಿ,
ಅಪಪ್ರಚಾರವೇ ಆಗ್ತಾ ಇಲ್ಲ, ಇಲ್ಲಿ ವ್ಯಕ್ತಿಗಳನ್ನ ಗುರಿಯಾಗಿಸ್ಕೊಂಡ್ ಮಾಡ್ತಿರೋ ಆರೋಪವನ್ನ ಕ್ಷೇತ್ರಕ್ಕೆ ಕನೆಕ್ಟ್ ಮಾಡ್ತಿದ್ದಾರೆ ಅನ್ನೋರಿಗೆ ಏನ್ ಹೇಳ್ತೀರಿ? ಕ್ಷೇತ್ರ ಬೇರೆ, ಅದನ್ನ ಕಾವಲಾಗಿ ನಿಂತಿರುವವರು ಬೇರೆ ಅಂತ ಹೇಳಿ ಪ್ರತ್ಯೇಕಿಸಿ ನೋಡುವ ಅನಿವಾರ್ಯತೆ ಇದೆಯಾ?
ಅಪಪ್ರಚಾರ ಮಾಡೇ ಇಲ್ಲ ಅಂತ ನೋಡಿ, ಅಪಪ್ರಚಾರ ಮಾಡಿಲ್ಲ ಅಂತ ಹೇಳೋರ್ಗೊಂದು ಮಾತೇನಂತಂದ್ರೆ, ಕೊನೆ ಅಸ್ತ್ರ ಯಾವುದು ಈ ಜಗತ್ತಲ್ಲಿ ಅಂತಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿಯನ್ನ ಸೋಲಿಸುವುದು, ಹೆದರಿಸೋದು ಯಾವ್ದ್ರ ಮೇಲೆ ಅಂದ್ರೆ ಅಪಪ್ರಚಾರದ ಮೇಲೆನೆ.
ಹ್ಮ್
ಅವ್ರು ಮಾಡಿರೋ ಒಳ್ಳೆ ಕೆಲಸಗಳನ್ನ ಯಾರೂ ಗುರುತಿಸುವ ಹಾಗಿಲ್ಲ. ಅಪಪ್ರಚಾರ ಮಾಡೋದೇ ದೊಡ್ಡ ಪ್ರಚಾರ ಆಗ್ಬಿಟ್ಟಿದೆ ಇವರಿಗೆ.
ಹ್ಮ್
ಈಗ ಅಷ್ಟು ಗುಂಡಿ ತೋಡಿದ್ರು ಸಮೇತ ಮೂಳೆಗಳು ಸಿಕ್ಕಿಲ್ಲ. ನೀವೇ ಹೇಳಿದಾಗೆ ಒಂದು ಅಡಿಕೆ ಗಿಡ, ಒಂದು ತೆಂಗಿನ ಗಿಡ ನೆಟ್ರೆ ಅದು ಸಸಿ ಫಲ ಕೊಡ್ತದೆ ಅಂತ ಹೇಳಿದಾಗ, ಈ ಜಗತ್ತಲ್ಲಿ ಒಬ್ಬ ಮನುಷ್ಯನನ್ನ ಹೂಣೋದು 6 ಅಡಿ 3 ಅಡಿಗೆ ಮಾತ್ರ.
ಮತ್ತೊಂದು 16 ಅಡಿಗೆ ಯಾರು ಹೂಣಲ್ಲ. ಈಗ ಯೋಚನೆ ಮಾಡ್ಬೇಕ, ಅಪಪ್ರಚಾರ ನಡೀತಾ ಇರೋದ್ರಿಂದಲೇ ಸ್ವಾಮಿಗಳು ಮಠಗಳನ್ನ ಬಿಟ್ಟು ಜನಗಳು ಅವ್ರ ಆಗಿರ್ತಕ್ಕಂಥ ತೊಂದರೆಗಳನ್ನ ನೋಡಿ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ, ಪವಿತ್ರವಾದ ಕ್ಷೇತ್ರಕ್ಕೆ ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗೆ ಅಪಪ್ರಚಾರ ಆಗ್ತಿದೆ ಅಂತಂದು ಹೇಳಿ ಎಲ್ಲರೂ ಇವತ್ತು ಬಂದಿರೋದು ನಾವು. ಇಲ್ಲ ಅಂತಂದ್ರೆ ಅಲ್ಲಿ ಆಗಿರ್ಲಿಲ್ಲ ಅಂದ್ರೆ ಅದು ಪುಣ್ಯಕ್ಷೇತ್ರ ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಎಲ್ಲರೂ ದರ್ಶನ ಮಾಡಕ್ ಹೋಗೋರು. ಅಪಪ್ರಚಾರ ಆಗಿಲ್ಲ ಅಂತಂದು ಹೇಳೋದು ಹೆಂಗಿದೆ? ಅಪಪ್ರಚಾರ ಇಲ್ಲ ಅಂತಂದ್ರೆ ನಾವ್ಯಾಕೆ ಹೋರಾಟಕ್ಕೆ ಹೋಗ್ತಿದ್ದೋ?
ಅಲ್ಲ, ಯಾವ್ದು ಅಂದ್ರೆ ಅಲ್ಲಿ ಗುಂಡಿ ತೋಡ್ತಾ ಇರೋದು ಅಪಪ್ರಚಾರ ಮಾಡ್ತಿದ್ದಾರೆ.
ಒಬ್ಬ ಧರ್ಮಾಧಿಕಾರಿ, ಧರ್ಮ ಅಂದ್ರೆ ಏನು ಇವ್ರಿಗೆ ಏನು ಗೊತ್ತಿಲ್ಲ, ಕಾನೂನು ಅದು ಇದು ಏನೇನೋ ಮಾತಾಡ್ಕೊಂಡ್ ಕೂತಿದ್ದಾರೆ.
ಅಲ್ಲಿ ಗುಂಡಿ ತೋಡ್ತಾ ಇರೋದು ಅಪಪ್ರಚಾರನ ಅಥವಾ
ಧರ್ಮ ಅಂದ್ರೇನು?
ಅರೆ ರೇ ದಿನೇಶ್ ಅವ್ರೆ, ಯಾಕೆ ತಾಳ್ಮೆ
ಅಪಪ್ರಚಾರನ?
ನಾವು ಕಾನೂನು ಬಗ್ಗೆ ಗೌರವ ಕೊಡ್ತೀವಿ, ಇಲ್ಲ ಅಂತಂದಲ್ಲ.
ಕಳ್ಕೊಳ್ತಿದ್ದೀರಿ? ದಿನೇಶ್ ಅವ್ರೆ,
ಧರ್ಮ ಅಂದ್ರೇನು
ಅಪಪ್ರಚಾರ ಆಗುತ್ತಾ?
ಸ್ವಾಮೀಜಿ ಕ್ಷಮೆ ಇರ್ಲಿ,
ಯಾಕ್ರಿ ಅವಸರ ಅಷ್ಟು?
ನೋಡಿ.
ಸ್ವಾಮೀಜಿ ಕ್ಷಮೆ ಇರ್ಲಿ. ದಿನೇಶ್ ಅವರೇ, ನೀವ್ ಯಾಕೆ ತಾಳ್ಮೆ ಕಳ್ಕೊಳ್ತಿದ್ದೀರಿ? ಯಾರ್ ಹೇಳಿದ್ರು ಗುಂಡಿ ತೋಡ್ತಾ ಇರೋದು ಅಪಪ್ರಚಾರ ಅಂತ? ಯಾಕೆ ದಿಕ್ ತಪ್ಪಿಸ್ತೀರಿ? ಯಾಕೆ ಸುಮ್ ಸುಮ್ನೆ ಸ್ಟೇಟ್ಮೆಂಟ್ ಗಳನ್ನ ಮಧ್ಯದಲ್ಲಿ ಕೊಟ್ಟು ದಾರಿ ತಪ್ಪಿಸೋ ಪ್ರಯತ್ನ ಯಾಕೆ, ಯಾರನ್ನ ಮೆಚ್ಚಿಸೋ ಪ್ರಯತ್ನ ಮಾಡ್ತಿದ್ದೀನಿ ದಿನೇಶ್ ಅವರೇ?
ಅದೇ ಹಾಗೆ ಅವ್ರದ್ದು ದಿಕ್
ಅಲ್ಲ, ಇಲ್ಲಿ ದಾರಿ
ಇಲ್ಲಿ ಗುಂಡಿ ತೋಡೋದಕ್ಕೆ
ತಪ್ಪಿಸೋದೇ ಅವ್ರದ್ದೊಂದು ಕೆಲಸ
ತಪ್ಪಿಸೋದಲ್ಲ, ನೀವು ಗುಂಡಿ ಸಿಕ್ಕಿಲ್ಲ ಅಂತ ಹೇಳ್ತಿದ್ರಲ್ಲ, ಏನು
ಯಾರು ಆಕ್ಷೇಪ ಮಾಡಿದ್ರು? ಯಾರು ಮಾಡಿದ್ರು? ದಿನೇಶ್ ಅವರೇ, ನಿಮ್ಮನ್ನೇ ಪ್ರಶ್ನೆ ಕೇಳ್ತಿದ್ದೀನಿ ನೇರವಾಗಿ.
ನೋಡಿ. ಇವತ್ತು ಇವರು
ಇಲ್ಲಿ
ಅವರೇ ಮಾಡ್ತಿದ್ದಾರೆ ಈಗ
ಅಪಪ್ರಚಾರ ಗುಂಡಿ
ಕೂತಿರೋ 3 ಜನ ಸ್ವಾಮೀಜಿಗಳನ್ನು
ಅವರೆಲ್ಲ ಮಾಡಿ ತಾವೇ ಗುಂಡಿ ತೋಡ್ಕೊಂಡು
ತೋಡಿರೋದೇ ಒಂದು ದೊಡ್ಡ,
ಒಳಗೊಂಡಂತೆ ಗುಂಡಿ
ಇಟ್ಕೊಂಡು ಮಾಡ್ತಿದ್ದಾರೆ ಅವರೆಲ್ಲ.
ಅದೊಂದು ದೊಡ್ಡ
ಮತ್ತೆ ಸ್ವಾಮೀಜಿ ಅವ್ರ ಮೇಲೆ ಎಲ್ಲಿದ್ದು ಹೇಳ್ತಿದ್ದಾರೆ,
ತೋಡೋದಕ್ಕೆ ಆಕ್ಷೇಪ ಯಾರು ವ್ಯಕ್ತಪಡಿಸಿದ್ರು?
ಯಾರು ವ್ಯಕ್ತಪಡಿಸಿಲ್ಲ.
ಯಾರು ಪಡಿಸಿಲ್ಲ, ಇವರೇ
ಇರೋ
ಹಾ,
ಪಡಿಸ್ತಿದ್ದಾರೆ.
ಗುಂಡಿ
ಮತ್ತೆ
ಮತ್ತೆ
ಯಾವುದೋ ಒಬ್ಬ
ಯಾಕೆ ದಿನೇಶ್ ಅವರೇ,
ಇಲ್ಲ
ಮನುಷ್ಯನಿಗೆ ಬೇಕಾಗಿರೋದು
ಮತ್ತೆ ಯಾಕೆ ಈ ರೀತಿ ದಿಕ್ ತಪ್ಪಿಸ್ತೀರಿ?
ಮಾಡಿಲ್ಲ ಅಂತ
ಎಷ್ಟು,
ಅಂತ ಹೇಳಿಲ್ಲ.
ಹೇಳ್ತಿದ್ದಾರೆ.
ಅಧರ್ಮ ಕಾರ್ಯಗಳನ್ನು ಮಾಡೋದು ಎಷ್ಟು,
ನೀವು ಗುಂಡಿ ಅಪಪ್ರಚಾರ ಆಗ್ತಿದೆ ಅಂತ ಹೇಳ್ತಾ ಇದ್ದೀರಲ್ಲ, ಎಲ್ಲ ಜನ ಅಪಪ್ರಚಾರ ಮಾಡ್ತಿದ್ದಾರಂತ.
ಅದ್ರ ಬಗ್ಗೆ ಇವರಿಗೆ ಈ ಕಾನೂನು ಬಗ್ಗೆ ಹೇಳುವಂತವ್ರಿಗೆ ಧರ್ಮದ ಬಗ್ಗೆನೂ ಗೊತ್ತಿರ್ಬೇಕಲ್ಲ ಸ್ವಲ್ಪ.
ಅಕ್ಕ, ಇಲ್ಲಿ ಎದೆ ಮುಟ್ಟಿ ಹೇಳಿ ಇಲ್ಲಿ.
ಛೇ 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 ಛೇ,
ಇರ್ಲಿ ಅಂತ ಹೇಳಿ ಎಲ್ಲರೂ
ಒಬ್ಬ
ಇಲ್ಲ
ಶಾಂತಿಯಿಂದ ಕೂತಿದ್ದಾರೆ ಎಲ್ಲ, ಅದು ದುರುಪಯೋಗ ಇವ್ರು ತಗೊಳ್ತಿದ್ದಾರೆ
ಮನುಷ್ಯನ್ನ ಎಷ್ಟು ಎದುರಿಸ್ತಾರೆ.
ದಿನೇಶ್ ಅವರು ಹಿಂಗೆ
ಅಷ್ಟೇ.
ಹೊರಗೆ ಬರ್ತೀರಲ್ಲ.
ಅಲ್ಲಲ್ಲ, ದಿನೇಶ್ ಅವರು live ಡಿಬೇಟ್ ನಲ್ಲಿ ಹೇಳಿಕೆಗಳನ್ನ ತಿರುಚೋ ಪ್ರಯತ್ನ ದಯಮಾಡಿ ಮಾಡಬೇಡಿ ಸರ್, ಜನ ಬುದ್ಧಿವಂತರಿದ್ದಾರೆ.
ನಾವು ಅವ್ರು ಮಾತಾಡುವಾಗ
ನಾನು
ನಾವು ನೋಡಿ,
ಮಧ್ಯದಲ್ಲಿ ಮಾತಾಡಿಲ್ಲ.
ಶಿವಾಚಾರ್ಯ ಸ್ವಾಮೀಜಿ,
ನಾವು live ಡಿಬೇಟ್ ಅಲ್ಲಿ ತಿರುಚೋ ಪ್ರಯತ್ನ ಮಾಡಿಲ್ಲ, ತಿರುಚೋ
ಈಗ ನೋಡಿ,
ಮತ್ತಿನ್ನೇನ್ ಸರ್,
ಪ್ರಯತ್ನ ಮಾಡಿಲ್ಲ,
ಎಷ್ಟೋ
ಸ್ವಾಮೀಜಿಗಳು
ಯಾರು ಕೂಡ ಇಲ್ಲಿ
ಲಕ್ಷಾಂತರ ಜನ
ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾರೆ ತನಿಖೆಗೆ ಆಕ್ಷೇಪ ಇಲ್ಲ, ತನಿಖೆಗೆ ಆಕ್ಷೇಪ ಇಲ್ಲ ಅಂತ ಹೇಳಿ.
ಅಪಪ್ರಚಾರ ಮಾಡಲಿಲ್ಲ.
ನೀವ್ ಅದ್ ಹೆಂಗ್ ಹೇಳ್ತೀರಿ?
ತನಿಖೆ ಆಗ್ಲಿ ಅಲ್ಲ, ತನಿಖೆ ಆಗ್ಲಿ.
ನೀವ್ ಹೆಂಗ್ ಹೇಳ್ತೀರಿ?
ಇನ್ನೇ ಒಂದು ವಾರದಲ್ಲಿ ಅವರು ಕೊಡ್ತೀನಿ ಅಂತ ಹೇಳಿದಾರಲ್ಲ, ಒಂದು ವಾರದಲ್ಲಿ ಮುಖಾಂಶವನ್ನು ಕೊಡ್ತಾರೆ.
ಧರ್ಮಸ್ಥಳದಿಂದ ಎಷ್ಟು ಫಲಾನುಭವಿಗಳಿದ್ದಾರೆ ಅಂತ ಹೇಳಿ ಇವ್ರು ಯಾರಿಗೆ ಗೊತ್ತಿಲ್ಲ.
ಸತ್ಯ ಇಲ್ಲಿ ಒಂದು ತಿಳ್ಕೊಳ್ಬೇಕು, ಸ್ವಾಮೀಜಿ ಅವರು.
ಧರ್ಮದ ಇವ್ರಿಗೆ 4 ಜನ ಅವ್ರ ಪಾಪ ಹೇಳ್ಕೊಂಡ್ ಬಂದ್ರು.